ಎಲ್ರಿಗೂ ನಮಸ್ಕಾರ. ನೋಡಿ, ನಮ್ಮ ಕೊಳ್ಳೇಗಾಲದಿಂದ ವಾಸವಿ ವಿದ್ಯಾ ಕೇಂದ್ರದಿಂದ ನೋಡಿ NSS students ಬಂದಿರ್ತಾರೆ. ಸೊ ಇವರು ಒಂದಷ್ಟು ಮಾಹಿತಿಯನ್ನು ನೀಡ್ತಾರೆ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಭಾಗವಾಗಿ ಪ್ಲಾಸ್ಟಿಕ್ಕನ್ನು ಸಂಪೂರ್ಣವಾಗಿ ನಿಷೇಧವನ್ನು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಯುವ ಪೀಳಿಗೆ ನೋಡಿ ವಾಸವಿ ವಿದ್ಯಾ ಕೇಂದ್ರದಿಂದ ಕೊಳ್ಳೇಗಾಲದಿಂದ NSS team ಬಂದಿದೆ. ಸೊ ಇವರು ಪರಿಸರದ ಬಗ್ಗೆ ಕಾಳಜಿಯನ್ನು ವಹಿಸಿ ಎಲ್ಲೆಲ್ಲಿ ಪ್ಲಾಸ್ಟಿಕ್ಗಳಿದೆ ಅದನ್ನೆಲ್ಲ ತೆರವುಗೊಳಿಸಿ ಒಂದಷ್ಟು ಜನಜಾಗೃತಿಯನ್ನು ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಮುಂದಿನ ದಿನಗಳಲ್ಲಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪಾದಯಾತ್ರೆಯ ಭಕ್ತಾದಿಗಳು ದಯಮಾಡಿ ಏನು ಪ್ಲಾಸ್ಟಿಕ್ಕನ್ನು ಸಂಪೂರ್ಣವಾಗಿ ನಿಷೇಧವನ್ನು ಮಾಡಬೇಕಂತ ಹೇಳ್ತಾ, ಸೊ ನಮ್ಮ NSS ಸ್ಟೂಡೆಂಟಿಂದ ಒಂದಷ್ಟು ಮಾಹಿತಿಯನ್ನು ಪಡಿತೀನಿ. ಹೇಳಿ ಬ್ರದರು.
ಅಂದರೆ ನಾವು ಈ ಹಿಂದೆ ನಮ್ಮದು ಇದು ಎರಡನೇ ಕ್ಯಾಂಪು. ಈ ಹಿಂದೆ ನಾವು ಬಿಳಿಗಿರಂಗ ಬೆಟ್ಟ ಅಲ್ಲಿ ಕ್ಯಾಂಪ್ ಮಾಡಿದ್ವಿ.
ಸೂಪರ್.
ಅಲ್ಲಿ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಪ್ಲಾಸ್ಟಿಕ್ನ ಕ್ಲೀನ್ ಮಾಡಿದ್ವಿ. ಆ್ಯಂಡ್ ಹಾಗೆ ಇದು ಎರಡನೇ ಕ್ಯಾಂಪ್ ಇರೋದ್ರಿಂದ ಇಲ್ಲಿ ಹಲವಾರು ತುಂಬ ಪ್ಲಾಸ್ಟಿಕ್ಸು. ಇವಾಗ ನಾವು ಎರಡನೇ ದಿನ ಇದು.
ಓಕೆ.
ನಾವು ತುಂಬಾ ಪ್ಲಾಸ್ಟಿಕ್ ನೋಡಿದ್ವಿ. ಮತ್ತು ಜಾಸ್ತಿ ಬಾಟಲ್ಸೇ. ಇವಾಗ ಬಾಟಲ್ಸ್ ಬದಲು ಫ್ಲಾಸ್ಕ್ನ ಯೂಸ್ ಮಾಡಿ ನೀರು ಕುಡಿದ್ರೆ ಅದು ಉತ್ತಮ ಅಂತ ಹೇಳ್ತೀನಿ. ಆ್ಯಂಡ್ ಹಾಗೆ ಇವಾಗಲೇ ಏನು ಚಿರತೆದು ನ್ಯೂಸ್ ಆಗಿದೆ, ಅದ್ರ ಬಗ್ಗೆ ಏನಾರು ಹೇಳೋದಾದರೆ, ಅಂದರೆ ಒಬ್ಬೊಬ್ಬರಾಗಿ ಓಡಾಡೋದು ತಪ್ಪು.
ಹೌದು ಹೌದು.
ಮತ್ತು ನಾವೇ ಪ್ರಾಣಿಗಳ ಜಾಗಕ್ಕೆ ಬಂದಿರೋದ್ರಿಂದ ನಾವು ಹುಷಾರಾಗಿರಬೇಕು.
ಹೌದು ಹೌದು
ಅದು ಅವರಿಷ್ಟ ಬಂದಂಗೆ ಎಲ್ಲಿ ಬೇಕಾದರೂ ಓಡಾಡ್ತಾ ಇರುತ್ತೆ.
ಹೌದು.
ನಾವು ಸ್ವಲ್ಪ ಸುರಕ್ಷತೆಯಾಗಿ ಇದ್ದು ಪರಿಸರನ ಹಾಳು ಮಾಡದೆ ಮುಂದೆ ನಮ್ಮ ಪೀಳಿಗೆಗೆ ಚೆನ್ನಾಗಿರ್ಬೇಕು ಅಂತಂದರೆ ನಾವು ಪರಿಸರನ ಉಳಿಸ್ಕೋಬೇಕು.
ಉಳಿಸ್ಕೋಬೇಕು. ಹೌದು ಹೌದು. ಎಸ್, ಸೂಪರ್. ಮತ್ತೆ ಬ್ರದರು ನೀವು?
ಮತ್ತೆ ಇನ್ನೊಂದೇನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಾವೇನು NSS ಮಕ್ಕಳು ಈ ಕ್ಲೀನ್ ಮಾಡಬೇಕು ಪ್ಲಾಸ್ಟಿಕ್ನ ಅಂತ ತುಂಬಾ ಜಾಗೃತಿಯಾಗಿ ಕೆಲಸ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ.
ಇದು ತುಂಬಾ ದೊಡ್ಡ ಜಾಗ ಆಗಿರೋದ್ರಿಂದ ನಾವು ಒಬ್ಬರೇ ಕೆಲಸ ಮಾಡಿದ್ರೆ ಇದನ್ನ ಪೂರ್ತಿಯಾಗಿ ಸ್ವಚ್ಛ ಮಾಡೋಕ್ಕಾಗಲ್ಲ.
ಹೌದು, ಆಗಲ್ಲ, ಸಾಧ್ಯವಾಗಲ್ಲ. ಹೌದು,
ಅದರಿಂದ ಇಲ್ಲಿ ಬರೋಂಥ ಭಕ್ತಾದಿಗಳು ಕೈ ಜೋಡಿಸಿದ್ರೆ ಖಂಡಿತವಾಗೂ ಮಹದೇಶ್ವರ ಬೆಟ್ಟ ಪ್ಲಾಸ್ಟಿಕ್ ಮುಕ್ತವಾಗಿ ಆಗೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ.
ಖಂಡಿತ. ಸೂಪರ್ ಪಾಯಿಂಟ್, ಸೂಪರ್. ಹ್ಞೂ
ಅದರಿಂದ ಈಗ ಯಾರ್ಯಾರು ಪಾದಯಾತ್ರೆ, ಈಗ ಶಿವರಾತ್ರಿ ಆಗ್ತಾ ಇರೋದ್ರಿಂದ ದಯವಿಟ್ಟು ಬರೋರು ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ.
ಹ್ಞೂ.
ಇಲ್ಲಿ ಬಂದ್ರೆ ಅಲ್ಲಲ್ಲಿ ಅಲ್ಲಲ್ಲಿ ಡಸ್ಟ್ಬಿನ್ಸ್ ಇರುತ್ತೆ.
ಕಸದ ಬುಟ್ಟಿ. ಎಸ್. ಹ್ಞೂ.
ಅಟ್ಲೀಸ್ಟ್ ಒಂದು ಕವರ್ ಆಗೋಷ್ಟು ನೀವು ಪ್ಲಾಸ್ಟಿಕ್ನ ನೀವು ಕಲೆಕ್ಟ್ ಮಾಡಿ ಸ್ವಯಂ ಆಗಿ ನೀವೇ ಅದನ್ನ ಹಾಕ್ತು ಅಂತಂದ್ರೆ ಎಷ್ಟೋ ಭಕ್ತರು ಬರ್ತಾರೆ, ಎಷ್ಟೋ ಟನ್ ಪ್ಲಾಸ್ಟಿಕ್ ಅಲ್ಲೇ ಕಲೆಕ್ಟ್ ಆಗುತ್ತೆ.
ಸ್ವಇಚ್ಛೆಯಿಂದ ಮಾಡಿ. ಹ್ಞೂ ಹ್ಞೂ.
ನಮ್ಮಂತ ಮಕ್ಕಳು ಕಷ್ಟಪಡೋದು ಸ್ವಲ್ಪ ತಪ್ಪು.
ಅದು ದೇವ್ರ ಸೇವೆ ಅಂತಾನು ಮಾಡ್ಬೋದು.
ಎಸ್ ಎಸ್.
ಪ್ಲಾಸ್ಟಿಕ್ ಸ್ವಲ್ಪ ಅವಾಯ್ಡ್ ಮಾಡೋದು, ಸ್ವಲ್ಪ ಜಾಸ್ತಿ ಮಾಡಿ ಈ ಬೆಟ್ಟದಲ್ಲಿ ಪ್ಲಾಸ್ಟಿಕ್ ಸ್ವಲ್ಪ
ಹೌದು ಹೌದು ಯಜಮಾನ್ರೆ, ಖಂಡಿತ. ಹೌದು, ಅದೇ ಸ್ವಇಚ್ಛೆಯಿಂದ ನಿರ್ಮೂಲನೆ ಮಾಡಬೇಕು.
ಹಾಂ ಸರ್, ಅವ್ರವ್ರ ಜವಾಬ್ದಾರಿ ಕಲ್ತ್ಕೊಂಡ್ರೆ ಅವ್ರದ್ದೇ ಇದಾಗುತ್ತೆ.
ಖಂಡಿತ ಖಂಡಿತ ಖಂಡಿತ.
ಪ್ಲಾಸ್ಟಿಕ್ ಸ್ವಲ್ಪ
ಎಸ್.
ಅಂದರೆ ಇಲ್ಲಿ ಜಾಸ್ತಿ ಜನಸಂಖ್ಯೆ ಬರೋದ್ರಿಂದ ಸ್ವಲ್ಪ
ಜವಾಬ್ದಾರಿ ಇರಲಿ ಅಂತ. ಹೌದೌದು ಹೌದೌದು,
ಹೌದು ಹೌದು.
ಅವರು ಸ್ವಲ್ಪ ಇನಿಷಿಯೇಟಿವ್ ತಕೊಂಡು ಮಾಡಿದ್ರೆ
ಎಲ್ರಿಗೂ ಗೊತ್ತಾಗಲಿ.
ಒಳ್ಳೆಯದು ಒಳ್ಳೆಯದು.
ಎಲ್ಲರಿಗೂ ಒಳ್ಳೆಯದು, ಪರಿಸರನೂ ಸುರಕ್ಷಿತವಾಗಿ ನೋಡ್ಕೋಬೋದು.
ಪ್ಲಾಸ್ಟಿಕ್ ಆಮೇಲೆ ನಮ್ಮ ಆರೋಗ್ಯಕ್ಕೂ ತುಂಬ ಹಾನಿಕರ.
ಮಾರಕ. ಹೌದು ಹೌದು.
ಅದರಿಂದ ಪ್ಲಾಸ್ಟಿಕ್ನ ಕಮ್ಮಿ ಬಳಸಿ, ಈ ಪರಿಸರನ ಬೆಳೆಸಿ ಉಳಿಸಿ.
ಸೂಪರ್ ಅಮ್ಮ, ಸೂಪರ್, thank you.
ನಾನು ಒಂದ್ಸರಿ ಹೋಗಿದ್ದೆ ಮೈಸೂರು ಮೃಗ ಮೃಗಾಲಯಕ್ಕೆ ಹೋಗಿದ್ದೆ, ಜೂಗಾಡ್ಗೆ ಹೋಗಿದ್ದೆ.
ಹೌದು. ಓಕೆ.
ಒಳಗಡೆ ಪ್ಲಾಸ್ಟಿಕ್ ಬಿಡಲ್ಲ, ಪ್ಲಾಸ್ಟಿಕ್ ಅಲೋ ಇಲ್ಲ ಅಲ್ಲಿ.
ಪ್ಲಾಸ್ಟಿಕ್ ಅಲೋವೇ ಇಲ್ಲ. ಅದು ಏನು ಗೊತ್ತಾ ಯಜಮಾನ್ರೆ, ಝೂ ಗಾರ್ಡನ್ ಅಂದರೆ ಅದಕ್ಕೆ ಆದ ಒಂದು ಸರೌಂಡಿಂಗ್ ಇರ್ತದೆ, ಅಲ್ಲಿ ಒಂದು ಭದ್ರತೆ ಕೊಡ್ಬೋದು.
ಹೌದು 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 ಹೌದು
ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಲಕ್ಷಾಂತರ ಜನ ಏಕಾಏಕಿ ಬರುವಾಗ ಅವರಿಗೆ ನಾವು ಈ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ಅರಿವನ್ನು ಮೂಡಿಸ್ಬೋದು ಅಂತ ಹೇಳೋಕ್ಕೆ ಬಯಸ್ತೇನೆ ಅಲ್ವರಾ?
ಹೌದು ಹೌದು, ಇರಲಿ ಇರಲಿ, ನೀವು ಮಾತಾಡೋದು ಗೊತ್ತಾಯ್ತು. ಅಂದರೆ
ಎಸ್ ಎಸ್,
ಸರ್, ಆಮೇಲೆ ಇನ್ನೊಂದು,
ಸ್ವಲ್ಪ ಜವಾಬ್ದಾರಿ ತಗೊಳ್ಳಿ.
ಹೇಳಿ ಬ್ರದರ್.
ಪ್ಲಾಸ್ಟಿಕ್ ಒಂದೇ ಅಲ್ಲ, ಈ ಹಳೆ ಬಟ್ಟೆಗಳು ಅದು ಇದು,
ಎಸ್ ಎಸ್.
ಹೌದು.
ಈ ದಾರ, ಮನೇಲಿ ದೇವ್ರಿಗೆ ಹಾಕಿರೋ ಫೋಟೋ, ಹೂವು, ಅದನ್ನೆಲ್ಲೂ ನೀರಿಗೆ ಬಿಡೋದು, ಸ್ನಾನ ಮಾಡ್ಬೇಕಾದ್ರೆ ಹಳೆ ಬಟ್ಟೆ ಅಂದ್ಬಿಟ್ಟು ತಂದು ಬಿಟ್ಬಿಡೋದು, ಅದನ್ನು ಬಿಸಾಕಬಾರ್ದು.
ಹ್ಞೂ. ಹಾಂ, ಹೌದು ಹೌದು ಹೌದು, ಖಂಡಿತ ಖಂಡಿತಮ್ಮ.
ನೀರನ್ನು ಸ್ವಚ್ಛವಾಗಿ ನಮಗೆ ಅಂತರ್ಗಂಗೆ ನೋಡಿದ್ರೆ ನಮಗೆ.
ಓಕೆ, ನೋಡಿ, ನಮ್ಮ ಕೊಳ್ಳೇಗಾಲದ ವಾಸವಿ ವಿದ್ಯಾ ಕೇಂದ್ರದಿಂದ NSS students ಬಂದು ಸೊ ಇವತ್ತು ಪರಿಸರದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಇವತ್ತು ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ತೆರವುಗೊಳಿಸ್ತಾ ಇದ್ದಾರೆ. ಸೊ ಮುಂದಿನ ದಿವಸ ಈ ತರಹದ ಒಂದು ಪ್ಲಾಸ್ಟಿಕ್ಗಳು ಎಲ್ಲೂ ಸಹ ಕಾಣಿಸ್ಕೊಳ್ಬಾರ್ದು. ಆ ಒಂದು ಹಂತದಲ್ಲಿ ಏನು ಜನ ಜಾಗೃತಿಯನ್ನು ವಹಿಸಬೇಕು ಅಂತ ಈ ಒಂದು ಸಂದೇಶವನ್ನು ಎಲ್ಲ ಭಕ್ತವೃಂದಕ್ಕೆ, ಪ್ರವಾಸಿಗರಿಗೆ ಅರ್ಪಣೆಯನ್ನು ಮಾಡ್ತಾ ಇದ್ದೀನಿ. ಒಂದು 4 ಜನಕ್ಕೆ ಮಾಹಿತಿ ತಲುಪಲಿ ಅಂದ್ಬಿಟ್ಟು ನಾನು ಈ ತರಹದ ವಿಚಾರಗಳನ್ನು ತಿಳಿಸ್ತಾ ಇರ್ತೀನಿ. ದಯವಿಟ್ಟು ಯಾರೂ ಸಹ ಅನ್ಯತಾ ಭಾವವನ್ನು ಇಟ್ಕೊಳ್ಬೇಡಿ. ಇಷ್ಟು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.